ಏಪ್ರಿಲ್ 5ನೇ ತಾರೀಕು ಬೆಂಗಳೂರು ಚಲೋ. ಇಡೀ ಕರ್ನಾಟಕಕ್ಕೆ ನಾವು ಈ ಸಂದೇಶವನ್ನ, ಈ ಘೋಷಣೆಯನ್ನ ಮಾಡ್ತಾ ಇರುವಂತದ್ದು. ಏಪ್ರಿಲ್ 5ನೇ ತಾರೀಕು ಬಾಬು ಜಗಜೀವನ್ ರಾಮರವರ ಜನ್ಮ ದಿನಾಚರಣೆ. ಅವತ್ತು ಸರ್ಕಾರ ವಿಧಾನಸೌಧದ ಹಿಂಭಾಗದಲ್ಲಿರುವಂತಹ ಬಾಬು ಜಗಜೀವನ್ ರಾಮರವರ ಪ್ರತಿಮೆಯ ಮುಂದೆ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡುತ್ತೆ. ನಿಮಗೆ ನೈತಿಕತೆ ಇದ್ರೆ, ನಿಮಗೆ ಬಾಬು ಜಗಜೀವನ್ ರಾಮ್ರವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡುವಂತಹ ಯೋಗ್ಯತೆ ಇದ್ದರೆ, ಅಷ್ಟರ ಒಳಗಾಗಿ ನೀವು ಒಳ ಮೀಸಲಾತಿಯನ್ನು ಘೋಷಣೆ ಮಾಡಬೇಕು. ಈ ನಾಡಿನ ಅಸ್ಪೃಶ್ಯ ಸಮುದಾಯಗಳು ಮತ್ತು ಅಲೆಮಾರಿ ಸಮುದಾಯಗಳು, ಮುಖ್ಯವಾಗಿ ಮೀಸಲಾತಿಯ ಆ ವಾಸನೆಯನ್ನು ನೋಡದೇ ಇರುವಂತಹ ಸಮುದಾಯಗಳಿಗೆ ನೀವು ಈ ಅಧಿಕಾರವನ್ನ ನೀಡಬೇಕು, ಹಕ್ಕನ್ನು ನೀಡಬೇಕು, ಸಮಾನತೆ ನೀಡಬೇಕು. ಇಲ್ಲ ಅಂತಂದ್ರೆ ನಿಮಗೆ ಜಗಜೀವನ ರಾಮ್ ಜಯಂತಿಯನ್ನ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ, ನಿಮಗೆ ಯೋಗ್ಯತೆ ಇಲ್ಲ ಅಂತ ಘೋಷಣೆ ಮಾಡ್ತೀವಿ. ಅದೇ 5ನೇ ತಾರೀಕು ಲಕ್ಷಕ್ಕೂ ಹೆಚ್ಚು ಜನ ಬೆಂಗಳೂರಿಗೆ ಬರುವಂತಹ ಈ ಕಾರ್ಯಕ್ರಮವನ್ನು ರೂಪಿಸಿದೀವಿ. ಚಲೋ ಬೆಂಗಳೂರು, 5ನೇ ತಾರೀಕು ಬಾಬು ಜಗಜೀವನ್ ರಾಮ್ ರವರ ಜಯಂತಿ ದಿವಸ, ಏಪ್ರಿಲ್ 5. ಇದನ್ನ ಇಲ್ಲಿಂದ ಘೋಷಣೆ ಮಾಡ್ತಾ ಇದ್ದೀವಿ. ಸರ್ಕಾರ ಏನು ಒಂದು ವಾರ ಕಾಲಾವಕಾಶ ಕೇಳಿದೆ, ಅದು 31ಕ್ಕೆ ಮುಗಿಯುತ್ತೆ. 31ಕ್ಕೆ ಮುಗಿದ ಮೇಲೆ ಒಂದು ದಿವಸ, 2 ದಿವಸ ಚರ್ಚೆಗೆ, ಇಂಪ್ಲಿಮೆಂಟೇಷನ್ ಬೇಕಾಗುತ್ತೆ, ತಗೊಳ್ಳಿ. ಅದರ ನಂತರ ಅಂದ್ರೆ 7 ಪ್ಲಸ್ 2 9 ದಿವಸ ಆಯ್ತು. ಅದ್ರ ಮೇಲೆ ನಾವು ಕೂಡ ನಿಮಗೆ ಬೋನಸ್ ಆಗಿ 3 ದಿವಸ ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ. 12 ದಿವಸಗಳ ಕಾಲ ನಿಮಗೆ ಸಮಯಾವಕಾಶ ಇದೆ. 35 ವರ್ಷಗಳ ವಂಚನೆಯನ್ನ ಸರಿ ಮಾಡೋದಕ್ಕೆ ಈ 12 ದಿವಸಗಳು ಸಾಕು ನಿಮಗೆ.